ಹಾಯ್, ನಾನು Shreya Pattadakall. ನಗು ನಗುತ್ತಾ ನಡೆದು ಬಿಡು ನೀನೊಮ್ಮೆ, ಭೂಮಿ ಎಲ್ಲವ ಸುತ್ತಿ ಬಿಡು ಇಂದೊಮ್ಮೆ. ಇದ್ದಲ್ಲಿ ಇದ್ದು ಸಾಧಿಸುವುದಾದರೂ ಏನು, ಬಾರನೆಂಬ ಹಠವ ಮೆಟ್ಟಿ ಬಿಡು. ಅಲೆದು ಬಿಡು ನೀನೊಮ್ಮೆ ಅಲೆಮಾರಿಯಂತೆ, ಅರ್ಥವಾಗುವುದು ಜೀವನದ ಸತ್ಯ. ಅಲೆದ ದಾರಿಯಲ್ಲಿ ಹರಿದ ಚಪ್ಪಲಿಯಂತೆ ಎಲ್ಲವೂ ಬೇಡವಾದಾಗ ಹೊರಟು ಬಿಡು ನೀನೊಮ್ಮೆ ಪರಿಸರದ ಮಡಿಲಿನಲ್ಲಿ ಮಲಗಿ ಬಿಡು ನೀನೊಮ್ಮೆ. ಈಗ ನಿಮ್ಗೆ ಗೊತ್ತಾಯ್ತಲ್ಲ ನಾನು ಎದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ, ಶ್ರೀಶೈಲಂ ಬಗ್ಗೆ. ಶ್ರೀಶೈಲಂಗೆ ಹೋದಾಗ ನಿಮಗೆ ಎಲ್ಲಿರಬೇಕು, ಎಲ್ಲಿ ಉಳ್ಕೋಬೇಕು ಅನ್ನೋದೇ ನಿಮಗೆ ಯೋಚನೆ ಆಗಿರುತ್ತೆ. ಸೊ ನಮಗೂ ಕೂಡ ಅದೇ ಯೋಚನೆ ಬಂದಿತ್ತು. ಸೊ ನಾನಿವತ್ತು ನಿಮಗೆ ಎಲ್ಲಿರಬೇಕು ಒಂದು ಫುಲ್ ಹೈಜೆನಿಕ್ ಪ್ಲೇಸ್ನ ನಿಮಗೆ ತೋರಿಸ್ತೀನಿ. ಸೊ ಮತ್ತೆ ತಡ, ಬನ್ನಿ, let's go. Welcome back to Shreya Pattadakal YouTube channel. ನೀವೆಲ್ಲರೂ ಟೂರಿಗೆ ಹೋದಾಗ ಯಾವ ರೀತಿ ಬಯಸ್ತೀರಾ? ಹೈಜೆನಿಕ್ ಆಗಿರಬೇಕು, ಕ್ಲೀನಿನೆಸ್ ಆಗಿರಬೇಕು, ಸ್ಯಾನಿಟೇಷನ್ ಆಗಿರಬೇಕು. ಅಂದರೆ ಆರೋಗ್ಯಕರ ಗಾಳಿ, ಆರೋಗ್ಯಕರ ಜಲ, ಆರೋಗ್ಯಕರ ವಾಸ, ಆರೋಗ್ಯಕರ ಜನ, ಈ ರೀತಿ ನೀವು ಬಯಸ್ತೀರ. ಇದು ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆ ಅಂತಾನೇ ಹೇಳ್ಬೋದು. ಬಾಗಲಕೋಟ್ನಲ್ಲಿ ಬಸವೇಶ್ವರ ಸಂಸ್ಥೆಯವರು ಶ್ರೀಶೈಲಂನಲ್ಲಿ
ನಿತ್ಯ ಅನ್ನದಾನ ಸತ್ರಂ ಅಂತ ಒಂದು ನಿಲಯನ ಕಟ್ಟಿಸಿದ್ದಾರೆ.
ಸೊ ಉತ್ತರ ಕರ್ನಾಟಕದ ಜನರು ಅಲ್ಲಿ ಹೋದಾಗ ಅವರಿಗೆ ಅಲ್ಲಿ ಇರೋಕೆ ಅನುಕೂಲ ಆಗಲಿ ಅಂತ ಕಟ್ಟಿದ್ದಾರೆ. ಈ ಸಂಪೂರ್ಣ ಕ್ರೆಡಿಟ್ ಯಾರಿಗೆ ಹೋಗ್ಬೇಕು ಗೊತ್ತಾ? ಅಭಿವೃದ್ಧಿ ಬಯಸೋರು ಸಾಕಷ್ಟು ಜನ, ಆದರೆ ಅದಕ್ಕಾಗಿ ದುಡಿಯೋರು ಕೆಲವರು ಮಾತ್ರ. ಆ ಕೆಲವರಲ್ಲಿ ಒಬ್ರು ವೀರಣ್ಣ ಚರಂತಿಮಠ್ ಸರ್ ಅವರು. ಈ ಸಂಪೂರ್ಣ ಕ್ರೆಡಿಟ್ ಅವರಿಗೆ ಹೋಗ್ಬೇಕು. ಯಾಕಂದ್ರೆ ನಾವೊಂದು ಕವನವನ್ನ ಓದಿದ್ದೆ, ಮಾತಾಡೋದೇ ಸಾಧನೆ ಆಗ್ಬಾರ್ದು, ಸಾಧನೆ ಮಾತಾಡ್ಬೇಕು ಅಂತ. ಸೊ ಈಗ ಅವ್ರು ಮಾಡಿದ್ದ ಸಾಧನೆ ಮಾತಾಡ್ತಾ ಇದೆ. ಚರಂತಿಮಠ್ ಸರ್ ಬಗ್ಗೆ ಸಾಕಷ್ಟು ವಿಷಯಗಳಿದ್ದಾವೆ ಹೇಳಕ್ಕೆ, ಆದ್ರೆ ಏನ್ ಮಾಡೋದು, ಅವರಿಗೆ ಹೊಗಳಿಕೆ ಅಂದ್ರೆ ಆಗ್ಬರೋದಿಲ್ಲ. ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ, ದಾನ ಧರ್ಮಕ್ಕೆ ಕಣ್ಣಿಲ್ಲ, ನ್ಯಾಯ ನೀತಿಗೆ ಸಾವಿಲ್ಲ. ಜೀವ ಚಿಕ್ಕದು, ಜೀವನ ದೊಡ್ಡದು. ಸತ್ತವರಿಗೆ ಒಂದು ದಾರಿ, ಸಾಧಿಸಿದವರಿಗೆ ಸಾವಿರ ದಾರಿಗಳು. ಹೋಗ್ತಾ ಹೋಗ್ತಾ ನಿಮ್ಗೆ ಅಲ್ಲಿರ್ತಕ್ಕಂಥ ಪ್ರೈಸ್ಗಳು, ಅಲ್ಲಿರ್ತಕ್ಕಂಥ ಫೆಸಿಲಿಟೀಸ್ಗಳನ್ನ ನಿಮ್ಗೆ ತೋರಿಸ್ತೀನಿ. ಸೊ ಮತ್ತೆ ತಡ, ಬನ್ನಿ, let's go. ನೀವು ಹೋದ ತಕ್ಷಣ ನಿಮಗೆ ಇಲ್ಲಿ ಸ್ಟ್ಯಾಚುಗಳು ನಿಮಗೆ welcome ಮಾಡ್ತಿದೆ. ಇಲ್ಲಿ ಈಶ್ವರ್ ಸ್ಟ್ಯಾಚುಲಿಂತ್ರ ನೀವು ರೈಟ್ ತೊಗೊಂಡ್ರೆ ನಿಮಗೆ ಮ್ಯಾಪ್ನಲ್ಲಿ ತೋರಿಸ್ತೀನಿ ನೋಡಿ. ಈ ಸ್ಟ್ಯಾಚುಲಿಂತ್ರ ನೀವು ಸ್ಟ್ರೇಟಾಗಿ ಹೋದರೆ ಇಲ್ಲಿ ಶ್ರೀಶೈಲಂ ಬಸ್ ಸ್ಟ್ಯಾಂಡ್ ಅಂತ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಆ ರೋಡ್ಗೆ ನೀವು ಹೋದರೆ 1 ಕಿಲೋಮೀಟ್ರ್ 1.5 ಕಿಲೋಮೀಟ್ರ್ನಲ್ಲಿ ನಿಮಗೆ ಇದು ಕಾಣಿಸುತ್ತೆ, ಅನ್ನದಾನ ಸತ್ರಂ ಅಂತ. ಸೊ ಒಳಗಡೆ ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ. ಸೊ ಬನ್ನಿ ಈಗ ಒಳಗಡೆ ಹೋಗೋಣ.
ಇಲ್ಲಿ ನೋಡಿ, ಒಳಗಡೆ ಬಂದ ತಕ್ಷಣ ಸೊ ತುಂಬ ಚೆನ್ನಾಗಿದೆ ಇದು. ಸೊ ಇಲ್ಲಿ 4 ಫ್ಲೋರು ಕಟ್ಟಿದ್ದಾರೆ. ಸೊ ಇಲ್ಲಿರುವಂಥ ಪಾರ್ಕಿಂಗ್ ಫೆಸಿಲಿಟಿ ಬೇರೆ ಯಾವ ಛತ್ರಗಳಲ್ಲೂ ಇಲ್ಲ. ಸೊ ಅದಕ್ಕೆ ನನಗೆ ತುಂಬ ಇಷ್ಟ ಆಯಿತು. ಸೊ ಇಲ್ಲಿ ಲೊಕೇಶನ್ ಎಷ್ಟು ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಮಾರ್ನಿಂಗ್ ವ್ಯೂ ಅಂತೂ ಸಖತ್ತಾಗಿರುತ್ತೆ. ಆ ಇಬ್ಬನಿಗಳು ಬಂದು ನಮ್ಮನ್ನ ಎಬ್ಬಿಸಿ ಹೋಗ್ತವೆ. ಸೊ ಈಗ ಹೊರಗಿಂದೆಲ್ಲ ನೋಡಿದ್ವಲ್ಲ, ಒಳಗಡೆ ಹೋಗೋಣ ಬನ್ನಿ. ಒಳಗೆ ಹೋದ ತಕ್ಷಣ ನಿಮಗೆ ರಿಸೆಪ್ಷನ್ ಕೌಂಟರ್ ಕಾಣಿಸುತ್ತೆ. ಇದೇ ನೋಡಿ ರಿಸೆಪ್ಷನ್ ಕೌಂಟರ್. ಸೊ ಮುಂದ್ಗಡೆ ಹೋದರೆ ಇಲ್ಲಿ ಊಟದ ವ್ಯವಸ್ಥೆ ಎಲ್ಲ ಇದೆ, ಮೀನ್ಸ್ ಡೈನಿಂಗ್ ಹಾಲ್. ಇಲ್ಲಿ ಎಲ್ಲ ಥರ ರೂಮ್ಸ್ ಇದ್ದಾವೆ, 3 ಥರ ರೂಮ್ಸ್ ಇರ್ತವೆ. ಸೊ ನಾನು ನಿಮಗೆ ಅದನ್ನ ಆಮೇಲೆ ಹೇಳ್ತೀನಿ. ಇವಾಗ ಮೇಲ್ಗಡೆ ಹೋಗೋಣ ಬನ್ನಿ. ಮೇಲ್ಗಡೆನೂ ಕೂಡ ಅದೇ ಥರ ರೂಮ್ಸ್ ಇದ್ದಾವೆ, ಸಾಕಷ್ಟು ರೂಮ್ಸ್ ಇದ್ದಾವೆ ಇಲ್ಲಿ. ಸೊ ನೀವು ಬರೋ ಹಾಗಿದ್ರೆ ಮೊದಲೇ ಬುಕ್ ಮಾಡ್ಕೊಂಬನ್ನಿ ರೂಮ್ಸ್ನ. ಸೊ ಇಲ್ಲಿದ್ದರೆ ಅಂತೂ ಸೇಮ್ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದ್ದಂಗೆ ಫೀಲ್ ಬರುತ್ತೆ. ಇದು ನೋಡಿ ನೈಟ್ ವ್ಯೂ ತುಂಬ ಚೆನ್ನಾಗಿದೆ. ಆಗಲೇ ನಾನು 3 ಟೈಪ್ಸ್ ರೂಮ್ ಇದ್ದಾವೆ ಅಂತ ಹೇಳಿದ್ನಲ್ಲ, ಸೊ ಈಗ ಬನ್ನಿ ತೋರಿಸ್ತೀನಿ. ಇಲ್ಲಿ ನೋಡಿ ಸೂಟ್ ರೂಮು 1600 ರುಪೀಸ್, ಡೆಪಾಸಿಟ್ ಅಂತೂ ನಿಮಗೆ ರೀಫಂಡ್ ಆಗುತ್ತೆ. AC room ಬಂದುಬಿಟ್ಟು 1200 ರುಪೀಸ್, ನಾನ್ AC ಬಂದುಬಿಟ್ಟು 700, ಡೆಪಾಸಿಟ್ ರೀಫಂಡ್ ಆಗುತ್ತೆ. ಇಲ್ಲಿ ಅನ್ನದಾನ ಟೈಮಿಂಗ್ ಬಂದುಬಿಟ್ಟು ಡೇನಲ್ಲಿ 1:30 PM ಮತ್ತು 3 PMವರೆಗೂ ಇರುತ್ತೆ. ನೈಟ್ ಬಂದುಬಿಟ್ಟು 8 PM ಮತ್ತು 10 PMವರೆಗೂ ಇರುತ್ತೆ. ನೀವಿಲ್ಲಿ ಬರೋ ಪ್ಲ್ಯಾನ್ ಇದ್ದರೆ ಮೊದಲೇ ಬುಕ್ ಮಾಡಿ. ಮ್ಯಾನೇಜರ್ ನಂಬರ್ ಬಂದುಬಿಟ್ಟು 9591136568. ಇವರು ಎಷ್ಟು ಖುಷಿ ಖುಷಿಯಿಂದ ಊಟ ನೀಡ್ತಾರೆ, ಜ್ಞಾನದ ಮತ್ತು ಭಕ್ತಿಯ ಹಸಿವನ್ನು ನೀಗಿಸ್ತಾರೆ. ಬೇಸಿಕಲಿ ನಮಗೆ ಇಲ್ಲಿ ಆಂಧ್ರ ಪ್ರದೇಶಿಗೆ ಬಂದೀವಂತಾನೆ ಫೀಲ್ ಬರೋದಿಲ್ಲ, ಯಾಕಂದರೆ ಇಲ್ಲಿ ಎಲ್ಲರೂ ಬಾಗಲಕೋಟ್ನವರೇ ಆಗಿದ್ದರಿಂದ ಸೊ ಅವರೆಲ್ಲ ನಮಗೆ ಗೈಡ್ ಮಾಡ್ತಾರೆ. ಸೊ ಲೇಟಾಗಿ ಬಂದ್ರೂ ಕೂಡ ಊಟ ಹಾಕ್ಕೊಡ್ತಾರೆ. ಸೊ ಇದನ್ನ ನೋಡಿದರೆ ನನಗೊಂದು ಕವನ ನೆನಪು ಬರ್ತಾ ಇದೆ. ಏನಂದರೆ, ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು, ಉನ್ನತಿ ಸಾಧಿಸಿ ಹಗಲಿರಳು, ದೀನಾನಾಥನ ಮರೆಯದಿರು.
ನಿನ್ನಯ ಸಿಗುವ ನಾಳೆಯ ಮಧ್ಯ ಸಿಕ್ಕಿರುವ ಈ ಕ್ಷಣವನ್ನು ಸುಂದರವಾಗಿಸಿಕೊಳ್ಳಿ ಅಂತ ಹೇಳ್ತಾ ಈ ಬ್ಲಾಗ್ ಅನ್ನ ನಾನು ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ take care, bye, love you all.
Allo, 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 LB, LB, je deviens paro, paro, paro. Allo, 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 LB, LB, je deviens paro, paro, paro.